ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ, ಪತ್ರಕರ್ತರ ಸ್ನೇಹಿತರಿಗೂ ಧನ್ಯವಾದಗಳು. ಇವತ್ತು ನಮ್ಮ ಕೊತ್ತೂರು ಅಂಜು ಬಾಸ್ ಇವತ್ತು ಅವರು ಹುಟ್ಟುಹಬ್ಬವನ್ನು ಇಲ್ಲಿರ್ತಕ್ಕಂಥ ಅವರ ಅಭಿಮಾನಿಗಳು, ಇಲ್ಲಿರ್ತಕ್ಕಂಥ ಅವ್ರ ಸ್ನೇಹಿತರು, ಇಲ್ಲಿರ್ತಕ್ಕಂಥ ಅವ್ರ ಅಣ್ಣ ತಮ್ಮಂದಿರು, ಎಲ್ಲ ಆತ್ಮೀಯ ಬಂಧುಗಳು ಇವತ್ತು ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ. ದೇವರು ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖಶಾಂತಿ ನೆಮ್ಮದಿಯನ್ನು ಕಾಪಾಡಿ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ, ಈಗಲೂ ಮಾಡ್ತಾ ಇದ್ದೀನಿ. ಇವತ್ತು ಅವರು ಬರ್ತ್ಡೇ ಆಚರಣೆ ಮಾಡ್ಕೊಳ್ತಾ ಇರೋದು ಏನಂತ ಹೇಳಿದ್ರೆ, ಜನಗಳ ಒಂದು ಇಷ್ಟದ ಮೇರೆಗೆ, ಅವರ ಪ್ರೀತಿಗೋಸ್ಕರ, ಜನಗಳ ಪ್ರೀತಿಗೋಸ್ಕರ ಬರ್ತ್ಡೇ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಹೆಂಗೆ ಅಂದರೆ, ಅಂಜು ಬಾಸ್ ಬಂದು ಒಂದು ರೀತಿಯಲ್ಲಿ ಬೆಟ್ಟ ಇದ್ದಂಗೆ. ಬೆಟ್ಟ ಹೆಂಗೆ ಅಂದರೆ, ಆ ಬೆಟ್ಟದಲ್ಲಿ ಬೇಕಾದಷ್ಟು ಜೀವಿಗಳು ಜನಿಸ್ಬೋದು, ಬೇಕಾದಷ್ಟು ಜೀವಿಗಳು ಅದರಲ್ಲಿ ಓಡಾಡ್ಬೋದು. ಆ ರೀತಿಯಲ್ಲಿ ಬೆಟ್ಟ ಇದ್ದಂಗೆ. ಯಾಕಂದರೆ ನಾಲ್ಕು ಜನಕ್ಕೆ ಕಷ್ಟಕ್ಕಾಗುವಂಥವ್ರು, ಸುಖಕ್ಕಾಗುವಂಥವ್ರು, ಆಮೇಲೆ ಕಷ್ಟ ಅಂತ ಹತ್ರ ಬಂದಾಗ ಅವರಿಗೆಲ್ಲ ಸಹಾಯ ಮಾಡೋದು. ಆಗಲೇ ನಮ್ಮ ಕೈಯಲ್ಲಿ ಸಹಾಯ ಮಾಡೋಕ್ಕಾಗದೇ ಇದ್ರೂ ಒಳ್ಳೇದನ್ನು ಕೋರುವಂಥದ್ದೇ ಒಂದು ದೊಡ್ಡ ಗುಣ, ದೊಡ್ಡ ಮನಸ್ಸು ಅಂತ. ಅದು ನಮ್ಮ ಅಂಜು ಅವ್ರ ಹೆಸರಲ್ಲೇ ಇದೆ, ದೊಡ್ಡ ಗುಣ, ದೊಡ್ಡ ಮನಸ್ಸು, ದೊಡ್ಡ ಇದು ಅಂತ. ಅದಕ್ಕೆ ಇವತ್ತು ಅದೇ ಒಂದು ಪ್ರೀತಿಯಿಂದ ನಾನೆಲ್ಲೇ ಆದರೆ ನಿಮಗೆಲ್ಲ ಗೊತ್ತು ಏನು ಸುಕುಮಾರ್, ನಾನೆಲ್ಲಿ ಎಲ್ಲಿ ಯಾರು ಒಳ್ಳೇದು ಅನ್ಸುತ್ತೋ ಅಲ್ಲಿಗೆ ಮಾತ್ರ ನಾನು ಹೋಗ್ತೀನಿ. ಬೇರೆ ಎಷ್ಟೋ ಜನ ನೋಡಿದ್ದೀರಾ, ಎಷ್ಟೋ ಜನ ಕೆಟ್ಟದು ಅಂತ ಹೇಳಿದಾಗ ನಾನು ಯಾವುದೇ ಕಾರಣಕ್ಕೂ ಆ ಏರಿಯಾಗೂ ಹೋಗಲ್ಲ, ಆ ಜಾಗಕ್ಕೂ ಹೋಗಲ್ಲ, ಅಲ್ಲಿ ಮಾತಾಡೋದು ಇಲ್ಲ. ನನ್ನ ಕೆಲಸ ಆಯಿತು, ನನ್ನ ಇದಾಯಿತು. ಇವತ್ತು ನಮ್ಮ ಅಂಜು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಂದೇ ಒಳ್ಳೆ ಸರ್ವಿಸ್ ಮೈಂಡೆಡ್ ಇದೆ, ಯಾರಾದರೂ ಜನಕ್ಕೆ ಒಳ್ಳೇದು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಏನೋ ಕಷ್ಟಪಟ್ಟು ಇವತ್ತು ನೋಡಿ, ಇವತ್ತು ಇಲ್ಲಿ ಬಂದಿದ್ದಾರೆ. ಇದೇ ಊರು ಅನ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಕೊತ್ತೂರು ಸರ್ಕಲ್ ಇದು ಲೆಕ್ಕಕ್ಕೆ ನಮಗೆಲ್ಲ. ಇಲ್ಲಿ ಜಮೀನು ತಗೊಂಡು ಒಂದು ಮನೆ ಕಟ್ಕೊಂಡು ಇಲ್ಲಿ ಇದ್ಕೊಂಡು ಎಲ್ಲ ಸ್ನೇಹಿತರು ಬಂದವರಿಗೆ ಕಷ್ಟ ಸುಖ ನೋಡ್ಕೊಂಡು ಎಲ್ಲವನ್ನು ಅವ್ರಿಗೆ ಆಚರಣೆ ಮಾಡೋದಂಥ, ಬರ್ತ್ಡೇ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಕಷ್ಟ ಸುಖಗಳಿಗೆ ಯಾರ್ಯಾರಿಗೆ ಸ್ಪಂದನೆ ಮಾಡಿದ್ರು ಅವರೆಲ್ಲರೂ ಇವತ್ತು ಆಗಮಿಸಿದ್ರು. ಅವ್ರಿಗೆಲ್ಲ ನಾನು ಧನ್ಯವಾದಗಳು ತಿಳಿಸ್ತೀನಿ. ಎಲ್ಲ ರೀತಿಯಲ್ಲಿ ಮನುಷ್ಯನಿಗೆ ಎಷ್ಟೇ ಇರ್ಬೋದು, ಏನೇ ಇರ್ಬೋದು, ಎಷ್ಟೇ ದುಡ್ಡು ಆಸ್ತಿ ಏನೇ ಇರ್ಬೋದು, ಆದರೆ ಎಲ್ಲವೂ ಕರಗೋಗುತ್ತೆ. ಆದರೆ ರಾಜಕೀಯ ಅನ್ನೋದು ಕರಗುವಂಥದ್ದಲ್ಲ, ರಾಜಕೀಯ ಅನ್ನೋದು ಕರಗುವಂಥದ್ದಲ್ಲ. ಜನಕ್ಕೆ ನಮಗೆ ಏನಾದರೂ ಒಂದು ಸಹಾಯ ಮಾಡಬೇಕಂದ್ರೆ 1 ವರ್ಷ ಮಾಡ್ಬೋದು, 10 ವರ್ಷ ಮಾಡ್ಬೋದು, 20 ವರ್ಷ ಮಾಡ್ಬೋದು. ಆದರೆ ಒಂದು ಈಕ್ವೇಟರ್ ಸಿಸ್ಟಮ್ ಅಂತ ಒಂದಿರುತ್ತೆ. ಈಕ್ವೇಟರ್ ಸಿಸ್ಟಮ್ ಅಂದರೆ ನಮ್ಮ ಭೂಗೋಳ ಭೂಮಿ ರೌಂಡ್ ಆಗಿರುತ್ತೆ. ಈಕ್ವೇಟರ್ ಸಿಸ್ಟಮ್ ಹಿಂಗೆ east west north south equator system ಇರುತ್ತೆ. ಒಂದು ಜಾಗದಿಂದ ಒಂದು ಜಾಗಕ್ಕೆ ಭೂಮಿ ಹಿಂಗೆ ತಿರುಗಬೇಕಂದ್ರೆ 20ರಿಂದ 25 ವರ್ಷ ಆಗುತ್ತೆ. 20ರಿಂದ 25 ವರ್ಷ ಆಗುತ್ತೆ. ಮಳೆ ಗಾಳಿ ಎಲ್ಲ ಅದ್ರ ಮೇಲೇನೆ ಡಿಪೆಂಡ್ ಆಗೋದು, ಅದ್ರ ಮೇಲೇನೆ ಡಿಪೆಂಡ್ ಆಗೋದು. ಒಂಥರ ಜನಗಳಿಗೆ ಏನು ಅನ್ಸುತ್ತೆ ಅಂದರೆ, ಜೇನು ಗೊತ್ತಲ್ಲ, ಜೇನು. ನಮ್ಮ ಅಂಜು ಬಾಸು ಜೇನು ಇದ್ದಂಗೆ. ಜೇನು ಅಂದ್ರೆ ನೀವೆಲ್ಲಾನು ಕಚ್ಚದದೆ ಜೇನು ಅಂತ ತಿಳ್ಕೊಬೇಡ್ರಿ. ಆದ್ರಿಂದ ಅದು ಏನು ಉಪಯೋಗ ಇದೆ ಅಂತ ಹೇಳ್ತೀನಿ. ಸ್ವೀಟ್ ಕೊಡೋದು ಬಿಡಿ ಒಂದ್ ಕಡೆ. ಈ ದೇಶದಲ್ಲಿ ನಾವೇನಾದ್ರೂ ಬದುಕಬೇಕಂದ್ರೆ ಜೇನು ಹುಳ ಇರ್ಲೇಬೇಕು. ಜೇನು ಹುಳ ಯಾವತ್ತು ಸರ್ವನಾಶ ಆಗುತ್ತೆ ಆವತ್ತು ಈ ಪ್ರಪಂಚನೇ ಇರೋದಿಲ್ಲ. ಅದು ಚೆನ್ನಾಗಿ ತಿಳ್ಕೊಳ್ರಿ ಪತ್ರಕರ್ತರಿಗೆ, ನಿಮ್ಗೆ ಗೊತ್ತಿದೆ ಇಲ್ವೋ. ಜೇನು ಹುಳ ಇದ್ರೆ ಈ ದೇಶ ಇದ್ದಂಗೆ. ಜೇನು ಹುಳ ಯಾವಾಗ ಈ ದೇಶದಲ್ಲಿ ಇರಲ್ಲ, ಅದು ನಿರ್ನಾಮ ಆದ್ರೆ ಆವತ್ತು ಈ ಪ್ರಪಂಚನೇ ನಿರ್ನಾಮ ಆಗೋದು. ಯಾಕಂದ್ರೆ ಎಲ್ಲ ವಿಷವನ್ನ ತಗೊಂಡು ಅದು ವಿಷ ಎಲ್ಲೆಲ್ಲಿ ಗಿಡದಲ್ಲಿರ್ತಕ್ಕಂಥ ವಿಷವನ್ನು ತಗೊಂಡು ಅದನ್ನ ಒಂದು ಸ್ವೀಟ್ ಆಗಿ ಮಾಡಿ, ಅದನ್ನ ಒಂದು ಸಿಹಿಯಾಗಿ ಮಾಡಿ ಅದು ಎತ್ಕೊಂಡೋಗಿ ಜೇನಿದ್ರಲ್ಲಿ ಇಟ್ಕೊಳ್ಳುತ್ತೆ. ಆದ್ರೆ ಅದೇ ಆ ಜೇನು ಹೋಗಿ ಆ ಸ್ವೀಟನ್ನ, ಆ ವಿಷವನ್ನ ತಗೊಳ್ಳದೆ ಇದ್ರೆ ಅದು ಬ್ಲಾಸ್ಟ್ ಆಗಿ ಹೂವಾಗಿ ಇದಾಗ ಬ್ಲಾಸ್ಟ್ ಆಗಿ ಜನಗಳ ಮೇಲೆ ಆ ಪರಿಣಾಮ ಬೀಳುತ್ತೆ. ಅದರಿಂದ ಅಂಜು ಬಾಸು ಅಷ್ಟೇ ಎಲ್ಲರಿಗೂ ಒಳ್ಳೇದು ಮಾಡುವಂತ ಮನುಷ್ಯ. ರಾಜಕೀಯವಾಗಿ ಮುಂದೆ ಬರಬೇಕು ಅನ್ನೋ ನನ್ನ ಆಸೆ. ಮೊದಲೇ ನಾನು ಒಂದ್ಸಲ ಹೇಳಿದ್ದೆ, ನೀನ್ ರಾಜಕೀಯ ಮುಂದೆ ಬಾ. ನಾನು ಹೇಳಿದ್ದೆ ಬೇರೆ ಬೇರೆ ಜಾಗದಲ್ಲಿ ನಾನು ಟಿಕೆಟ್ ಕೊಡಿಸ್ತೀನಿ ಬಾ, ನೀನ್ ಮಾಡು ನೀನು ಅಂತ ಹೇಳಿದೆ. ಆದ್ರೆ ಅವರು ಬೇರೆ ಯಾವುದೋ ಒಂದು ಲಿಂಕಲ್ಲಿ ಇದ್ರು, ಲಿಂಕಲ್ಲಿ ಬೇರೆಯವ್ರು ಯಾರೋ ಕೊಡಿಸ್ತಾರೆ ಅನ್ನೋ ಉದ್ದೇಶದಲ್ಲಿ ಇದ್ರು. ಅದು ಆಗಿಲ್ಲ, ಸಾಧ್ಯವಾಗ್ಲಿಲ್ಲ. ಅದೇ ಇವತ್ತು ಅಷ್ಟೇ ರಾಜಕೀಯ ಅನ್ನೋದು ನಮ್ಮ ಆವಣಿ ರಾಮಲಿಂಗೇಶ್ವರ ತೇರಿದ್ದಂಗೆ, ಮುಳಬಾಗಿಲು ಆಂಜನೇಯ ಸ್ವಾಮಿ ತೇರಿದ್ದಂಗೆ. ಆ ತೇರನ್ನ ಹಿಂಗ್ ಹಿಡ್ಕೊಂಡಿರ್ತೀಯ, ಎಳ್ಕೊಂಡು ಹೋಗ್ತಾ ಇರ್ತೀಯ. ನೀನ್ ಬಿಟ್ರೆ ಹಠಾರದ್ ಇನ್ನೊಬ್ಬ ಬಂದು ಹಾಕ್ಬಿಡ್ತಾನೆ ಕೈಗೆ. ಆ ಹಗ್ಗನ್ ಬಿಡಬಾರ್ದು. ಎಲ್ಲಿ ಸುತ್ತಿದ್ರು ತೇರ್ ಇಲ್ಲಿ ಎತ್ತಿದೀವಲ್ಲ ನಾವು, ತಿರ್ಗಾ ಸುತ್ಕೊಂಡು ಅಲ್ಲಿಗೆ ಬರುತ್ತೆ ಅದು. ಆದ್ರೆ ಆ ತೇರ್ ಹಗ್ಗವನ್ನ ನಾವು ಹಿಡ್ಕೊಂಡು ಹೋಗ್ತಾನೇ ಇರ್ಬೇಕು. ಅದಕ್ಕೆ ನಿದರ್ಶನ ನಾನೇನೆ. ಆ ತೇರ್ ಹಗ್ಗವನ್ನು ಹಿಡ್ಕೊಂಡಿದ್ದಕ್ಕೆ ಚಿಕ್ಕಬಳ್ಳಾಪುರಲ್ಲಿ ಟಿಕೆಟ್ ಕೊಡ್ತೀವಿ ಅಂದ್ರು, KR ಪುರಮಲ್ಲಿ ಕೊಡ್ತೀವಿ ಅಂದ್ರು, ಕೋಲಾರಲ್ಲಿ ಕೊಡ್ತೀವಿ ಅಂದ್ರು, ಇನ್ನೊಂದ್ ಜಾಗದಲ್ಲಿ ಹೇಳಿದ್ರು, ಎಲ್ಲೆಲ್ಲೋ ಹೇಳಿದ್ರು ನನಗೆ. ನಾನೆಲ್ಲೂ ಲಾಸ್ಟ್ಗೂ ಎಲ್ಲಿ ಅಂದ್ರೆ ಅಲ್ಲಿ ಹೋಗ್ತೀನಿ ಅಂತ ಹೇಳ್ದೆ. ಕೋಲಾರಲ್ಲಿ ಟಿಕೆಟ್ ಕೊಟ್ಟರು. ಕೋಲಾರ ಜನ ಪ್ರೀತಿಯಿಂದ ಸ್ವಾಗತ ಮಾಡಿ, ಕೋಲಾರ ಜನ ಆಶೀರ್ವಾದ ಮಾಡಿ, ನಮ್ಮ ಮಗನಪ್ಪ ನೀನು, ನೀನ್ ಕೆಲಸ ಮಾಡು ಅಂತೇಳಿ ಕೋಲಾರಿನ ಜನ ಇದು ಮಾಡ್ತಾ ಇದ್ದಾರೆ. ಇವತ್ತು ಲೆಕ್ಕ ಕೇಳಕ್ ಹೋದ್ರೆ ಡಾಕ್ಯುಮೆಂಟ್ಸ್ ಬೇಕಂತ ಚೆಕ್ ಮಾಡ್ಕೊಳ್ಳಿ, ಹೈಯೆಸ್ಟ್ ಕೋಲಾರಲ್ಲೇ ಡೆವಲಪ್ ಆಗ್ತಾ ಇರೋದು. ಏನ್ ಸುಕುಮಾರ್?
ಹೌದು ಸರ್.
ಹೈಯೆಸ್ಟ್ ಕೋಲಾರಲ್ಲಿ ಡೆವಲಪ್ ಆಗ್ತಾ ಇದೆ ಇವತ್ತು. ಮೆಡಿಕಲ್ ಕಾಲೇಜ್ ತಂದಿದ್ವಿ ನಮ್ಮ ಕೋಲಾರ್ಗೆ. ಮೆಡಿಕಲ್ ಕಾಲೇಜ್ ಅನೌನ್ಸ್ ಮಾಡಿದ್ವಿ, ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ವಿ. ಇನ್ನೂ ಸ್ಟಾರ್ಟ್ ಆಗಿಲ್ಲ ಜಾಗ, ಅದು ಸ್ವಲ್ಪ ಎಲ್ಲ ರೆಡಿ ಮಾಡಿಸ್ತಾ ಇದೀವಿ. ರಿಂಗ್ ರೋಡ್ಗೆ ಅನೌನ್ಸ್ ಮಾಡಿದೀವಿ, ಕೋಲಾರ್ಗೆ ರಿಂಗ್ ರೋಡ್ ಅನೌನ್ಸ್ ಮಾಡಿದೀವಿ. ಇವತ್ತು ಏರ್ ಬಸ್, ಅದೇ air bus and Tata company ಎರಡೂ ಸೇರಿ ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು ಪ್ರಪಂಚದಲ್ಲಿ ಮೂರೇ ಜಾಗದಲ್ಲಿ ಇರೋದು.
ಹೆಲಿಕಾಪ್ಟರ್. ಇಡೀ ದೇಶ.
ಒಂದು ಬ್ರೆಜಿಲ್, ಸೆಕೆಂಡ್ ಅಮೆರಿಕ, ಮೂರನೇದು ಇಂಡಿಯಾ. ಅದರಲ್ಲಿ ಕೋಲಾರ ಜಿಲ್ಲೆ, ಕೋಲಾರ ತಾಲೂಕು, ವೇಮಗಲ್ ಹೋಬಳಿ. ವೇಮಗಲ್ ಹೋಬಳಿನಲ್ಲೇ ಇವತ್ತು ನಮಗೆ ವೇಮಗಲ್ ಪಟ್ಟಣ ಪಂಚಾಯತಿ, ಈಗ ಪಟ್ಟಣ ಪಂಚಾಯತಿ ಲಿಮಿಟ್ ಅಲ್ಲಿ ಇವತ್ತು ನಮಗೆ ಏರ್ ಬಸ್ ಹೆಲಿಕಾಪ್ಟರ್ ಬರ್ತಾ ಇದೆ. ಅಲ್ಲಿಗೆ ಜಾಗ ಕೊಟ್ಟೈತೆ, ಎಲ್ಲ ಆಯ್ತು. ಈ ರೀತಿಯಲ್ಲಿ ರಾಜಕೀಯ ಅನ್ನೋದು ಒಂತ ಕರಗದೇ ಇರುವಂತ ಒಂದು ಬೆಟ್ಟ ಅದು. ಜನಕ್ಕೆ ನಾವು ವೈಯಕ್ತಿಕವಾಗಿ 10 ಜನಕ್ಕೆ ನಾವು ಸಹಾಯ ಮಾಡ್ಬೋದು, ಆದ್ರೆ ರಾಜಕೀಯ ಇದ್ರೆ ಲಕ್ಷಾಂತರ ಜನಕ್ಕೆ ಸಹಾಯ ಮಾಡುವಂತ ಅವಕಾಶ ಸಿಗುತ್ತೆ. ಆದ್ರಿಂದ ನಮ್ಮಂತ ಯುವಕರು ರಾಜಕೀಯಕ್ಕೆ ಬರಬೇಕು ಅನ್ನೋದು ಉದ್ದೇಶ ಇದೆ. ಖಂಡಿತವಾಗ್ಲೂ ನೀವು ಬನ್ನಿ, ನಾವೆಲ್ಲರೂ ನಿಮ್ ಜೊತೆ ಇದ್ದೀವಿ. ನಾವೆಲ್ಲರೂ ಇರೋಕ್ಕಿಂತ ನೋಡಿ, ಈ ಗ್ಯಾಂಗ್ ಇದೆಯಲ್ಲ, ಈ ಮುಳಬಾಗಲ್ ತಾಲೂಕಿನ ಜನ ಗ್ಯಾಂಗ್ ಇದಾರಲ್ಲ, ತುಂಬಾ ಒಳ್ಳೆ ಜನ, ಒಳ್ಳೆ ಬುದ್ಧಿವಂತರು, ಒಳ್ಳೆ ಪ್ರೀತಿವಂತರು, ಒಳ್ಳೆ ಹೆಂಗೆ ಅಂದ್ರೆ ನಾವು ಹೆಂಡ್ತಿನ ಯಾವ ರೀತಿ ನಾವು ಲವ್ ಮಾಡ್ತೀವೋ ಆ ಥರ ನಮ್ಮನ್ನ ಲವ್ ಮಾಡ್ತಾ ಇರ್ತಕ್ಕಂಥ ಜನ, ಅಷ್ಟು ಪ್ರೀತಿಯಿಂದ ಲವ್ ಮಾಡುವಂಥವ್ರು. ಇವರೆಲ್ಲರೂ ಜೊತೆಗಿರ್ತಾರೆ, ಒಳ್ಳೇದಾಗುತ್ತೆ, ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಇನ್ನ ಇಂಥ ಹುಟ್ಟು ಹಬ್ಬಗಳನ್ನ ಇನ್ನ 100 ಆಚರಣೆ ಮಾಡ್ಕೋಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಾನು ಮಾತು ಮುಗಿಸ್ತೀನಿ. ನಿಮ್ಗೆಲ್ಲರಿಗೂ ಧನ್ಯವಾದಗಳು.
ವೇಮಗಲ್ಲೆಲ್ಲ ಹೆಂಗಿದೆ ಸರ್ ಚುನಾವಣೆ ನಿಮ್ದು?
ವೇಮಗಲ್ಲು ತುಂಬಾ ಚೆನ್ನಾಗಿದೆ ಎಲೆಕ್ಷನ್. 17 ವಾರ್ಡ್ ಇದೆ, 17 ವಾರ್ಡ್ದು ನಾಮಿನೇಷನ್ ಆಗಿದೆ. ಇವತ್ತೆಲ್ಲ ಸ್ಕ್ರೂಟ್ನಿಗಳೆಲ್ಲ ಇವತ್ತು ಆಗಿದೆ, ಸ್ಕ್ರೂಟ್ನಿ ಎಲ್ಲ ಆಗಿದೆ. ಖಂಡಿತವಾಗ್ಲೂ ಗೆಲ್ತೀವಿ, 100% ಗೆಲ್ತೀವಿ, ಏನು ಸಮಸ್ಯೆ ಏನೂ ಇಲ್ಲ, ಆರಾಮಾಗಿ ಗೆಲ್ತೀವಿ. ಬೇರೆ ಏನಾದ್ರು ಇದೆಯಾ?
ಸರ್, ಇದು ಅಂಜು ಬಾಸ್ ಅವ್ರಿಗೆ ಏನು ನೆಕ್ಸ್ಟು ಈ ಭಾಗದಲ್ಲಿ ಏನು SC ಬಂದರೆ ಕೊಡ್ತೀರಾ ಜಿಲ್ಲಾ ಪಂಚಾಯತ್?
100% ಕೊಡ್ತೀವಿ, ಯಾಕೆ ಕೊಡಲ್ಲ? ಬಂದ್ರೆ ನೋಡ್ತೀವಲ್ಲ, ಕೊಡ್ತೀವಿ.
ಅಲ್ಲ ಅಲ್ಲ ಅಲ್ಲ, ಅವರು ಆಸೆ ಇಟ್ಕೊಂಡಿದ್ದಾರೆ ಸರ್, ಅವ್ರು ಇಲ್ಲೇ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ.
ಹೌದು, ಬಂದ್ರೆ ನೋಡ್ತೀವಿ, ಅದೇ ಏನಿಲ್ಲ. ಅವಾಗ ಏನಾದ್ರು ಏರಿಯಾದಲ್ಲಿ ರಿಸರ್ವ್ ಆಗಿ ಏನಾದ್ರು ಬಂದ್ರೆ ಖಂಡಿತವಾಗ್ಲೂ ಕೊಡ್ತೀವಿ, ಅದೇನು ಡೌಟ್. ರಿಸರ್ವ್ ಖಂಡಿತವಾಗ್ಲೂ ಕೊಡ್ತೀವಿ, ಅವ್ರು ಇಷ್ಟಪಟ್ಟರೆ ಕೊಡ್ತೀವಪ್ಪ.
ಬೇರೆ ಎಲ್ಲಾದರೂ ಬಂದರೆ
ಅದೆಲ್ಲ ಮಾತಾಡ್ತೀವಿ, ಹೈಕಮಾಂಡ್ ಅಲ್ಲಿ ಮಾತಾಡ್ತೀವಿ, ಕೊಡಿಸ್ತೀವಿ, ಅದೇನಿಲ್ಲ.
ಹೈಕಮಾಂಡೇ ನೀವಲ್ಲ ಸರ್, ಮುಳುಬಾಗಿಲು.
ಇಲ್ಲಿ ನಮಗೂ ಹೈಕಮಾಂಡ್ ಇರ್ತಾರಲ್ಲ, ದೊಡ್ಡವ್ರು ಇರ್ತಾರಲ್ಲ ನಮಗೆ.
ಕೋಲಾರ ಜಿಲ್ಲೆಗೆ ನೀವು ಹೈಕಮಾಂಡು
ಅಲ್ಲ, ಮುಳುಬಾಗಿಲು ನೀವೇನು ಹೇಳಿದ್ರೆ
ನೋಡೋಣ ಆಮೇಲೆ ಆಮೇಲೆ ಹೆಂಗೆ ಏನು ಅನ್ನೋ ಸಮಯ ಸಂದರ್ಭ ಬಂದಾಗ ಎಲ್ಲ ಕುತ್ಕೊಂಡಿರ್ತೀರಿ, ಕೆಲಸ ಆಗೋ ಜಾಗದಲ್ಲಿ ಕೆಲಸ ಆಗ್ತಾ ಇರುತ್ತೆ ಅಷ್ಟೇ, ಬೇರೆ ಏನೂ ಇಲ್ಲ. ಖಂಡಿತವಾಗ್ಲೂ ಅವ್ರು ಇಷ್ಟಪಟ್ಟು ಜನಕ್ಕೆ ಒಳ್ಳೇದು ಮಾಡಬೇಕು, ಜನಗಳ ಮೇಲೆ ಏನಾದರೂ ಜನಕ್ಕೆ ಸರ್ವಿಸ್ ಮಾಡಬೇಕು ಅಂತ ನಾನೇ ಹೇಳ್ತಾ ಇದ್ದೀನಿ. ರಾಜಕೀಯವಾಗಿ ಬಾಪ ಆಚೆಗೆ ರಾಜಕೀಯವಾಗಿ ಬಂದು ಮಾಡು ಅಂತ ಹೇಳ್ತಾ ಇದ್ದೀವಿ. ಅವ್ರು ಇಷ್ಟಪಟ್ಟು ಬಂದ್ರೆ ಜಿಲ್ಲಾ ಪಂಚಾಯತಿ ಟಿಕೆಟ್ 100% ಕೊಡಿಸ್ತೀನಿ, ನಾನೇ ಜವಾಬ್ದಾರಿ ಕೊಡಿಸ್ತೀನಿ, ಜಿಲ್ಲಾ ಪಂಚಾಯತಿ ಟಿಕೆಟ್ ಕೊಡಿಸ್ತೀವಿ, ಡೌಟ್ ಏನಿಲ್ಲ.
ಸರ್.
ಆಮೇಲೆ ನೀನ್ ತುಂಬಾ ಆಸೆ ಪಟ್ಟಿದ್ಯಾ, ಆದ್ರಿಂದ ಕರ್ಕೊಂಡೋಗಿ ಊರುಗಳು ಕರ್ಕೊಂಡೋಗಿ ಸ್ವಲ್ಪ ಕೆಲಸ ಮಾಡಿಸು, 100% ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡಿಸ್ತೀನಿ ನಾನು, ಏನ್ ಡೌಟ್ ಏನಿಲ್ಲ ಅದರಲ್ಲಿ.
ಸರ್ ತಾಲೂಕಲ್ಲಿ ಎಲ್ಲಿ ಸಿ ಬಂದ್ರೆ ಎಲ್ಲಿ ಕೊಡ್ತೀರಾ ಸರ್?
ಅದು ಎಲ್ಲಿ ರಿಸರ್ವ್ ಬರುತ್ತೋ ಗೊತ್ತಿಲ್ವಲ್ಲ ಹಂಗೆ.
ಸರ್, ಈಗ ತಾಲೂಕಲ್ಲಿ ಜನ ಏನಂತ ಇದ್ದಾರೆ ಅಂದ್ರೆ, ಕೊತ್ತೂರು ಮಂಜುನಾಥ್ ಊರಲ್ಲಿ ಒಬ್ಬ ಶಿಷ್ಯ ಅಂಜು ಬಾಸ್ ಅಂತ ಬಂದಿದ್ದಾರೆ.
ಶಿಷ್ಯ ಅಲ್ಲ, ನಮ್ಮ ಅಜ್ಜಿ ಮಗ, ನಮ್ಮ ಸ್ವಂತ ಅವ್ರ ತಾಯಿ ಇದಾರಲ್ಲ, ಅವ್ರ ತಾಯಿ ಬಂದ್ಬಿಟ್ಟು ನಮ್ಮ ಅಪ್ಪ ಬಂದ್ಬಿಟ್ಟು ಸ್ವಂತ ತಂಗಿ ಆಗ್ಬೇಕು.
ಸೊ ಅವ್ರನ್ನ ಎಲ್ಲೋ
ಸೋದರತ್ತೆ ಮಗ.
ಸೊ ನಾ ಹಂಗೆ ಅವ್ರು ನಮ್ಮೆಲ್ಲ ಒಂದೇ ಫ್ಯಾಮಿಲಿ, ಅವ್ರ ತಾಯಿದು ನಮ್ದು ಎಲ್ಲ ಒಂದೇ ಫ್ಯಾಮಿಲಿ. ಇವಾಗ ನಮ್ಮ ಇವ್ರು ಇದಾರಲ್ಲ, ಸಿಂಗ್ಪುರ್ ಗೋವಿಂದ ಇದಾರಲ್ಲ, ಅವ್ರ ಸ್ವಂತ ತಂಗಿ ಸಿಂಗ್ಪುರ್ ಗೋವಿಂದ ನನ್ನ ತಾತ ಆಗ್ಬೇಕು, ಅವರು ಅಜ್ಜಿ ಆಗ್ಬೇಕು ನನ್ನ ಲೆಕ್ಕಕ್ಕೆ. ನಾವೆಲ್ಲ ಒಂದೇ ಫ್ಯಾಮಿಲಿ, ಒಂದೇ ಕುಟುಂಬದವರು, ಅವ್ರ ತಾಯಿ ನಾವೆಲ್ಲ ಒಂದೇ ಕುಟುಂಬದವರು. ನಾವು ಆತ್ಮ, ನಾವು ಒಂದು ಅಣ್ಣ ತಮ್ಮಂದಿರು, ಬಾಬಾ ಬಾಮ ಇದ್ರು, ತುಂಬಾ ಆತ್ಮೀಯ ಸ್ನೇಹಿತರುಗಳು ನಾವೆಲ್ಲ. ಒಳ್ಳೇದಾಗುತ್ತೆ, ಮುಂದಕ್ಕೂ ಒಳ್ಳೇದಾಗುತ್ತೆ.
ಅಲ್ಲ, ಈಗ ಜನ ಏನಂತ ಇದ್ದಂದ್ರೆ, ಮುಳಬಾಗಿಲಿನಲ್ಲಿ ಅಂಜು ಬಾಸ್ ಅವರು ಹುಟ್ಟುಹಬ್ಬಕ್ಕೆ ಕೊತ್ತೂರು ಮಂಜುನಾಥ್ ಅವರು ಬರ್ತಾರೆ. ಸೊ ಕೋಲಾರಲ್ಲಿ ಶಾಸಕರಾಗಿದ್ದಾರೆ, ಮುಳಬಾಗಿಲಲ್ಲಿ ಎಲ್ಲೋ ಒಂದ್ ಕಡೆ ಊರ್ನ ಒಬ್ಬ ಅಜ್ಜಿಯವರ ರಿಲೇಟಿವ್ ಅವ್ರನ್ನ ಬೆಳೆಸಿ ಎಲ್ಲೋ ಚುನಾವಣೆಗೆ ಇಳಿಸ್ತಾರೆ ಅಂತ ಜನ ಹೇಳ್ತಾ ಇದ್ದಾರೆ.
ಇಲ್ಲ, ಖಂಡಿತವಾಗ್ಲೂ ಇವಾಗ ಹೇಳ್ತಾ ಇದ್ದೇನಲ್ಲ, ನಾನೇ ಹೇಳ್ತಾ ಇದ್ದೇನೆ, ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡ್ಸು, ಅವ್ರು ಇವಾಗ ಸುಕುಮಾರ್ ಕೇಳ್ತಾರೆ ಹೇಳ್ತೇನೆ, ಖಂಡಿತವಾಗ್ಲೂ ಮಾಡ್ತೀವಿ.
ಇದಾಗ್ಬೋದಾ?
ಅದನ್ನ ನನ್ಗೆ ಇನ್ನೂ ಒಂದು ಐಡಿಯಾ ಇದೆ ನನಗೆ. ಇಡೀ ಕರ್ನಾಟಕದಲ್ಲಿ ನಮ್ಮ ಜನಾಂಗದವರು ಅಲ್ಲೊಬ್ಬ ಅಲ್ಲೊಬ್ಬ ಉಟ್ಕೊಳ್ಳಿ. ಏನೋ ಒಂದು ತೆಲುಗಲ್ಲಿ ಹೇಳ್ತಾರಲ್ಲ, ಯಾಡೋ ಶೇನ್ಲೋನ ಶೆಟ್ಲೋನ ಅಡವಿಲೋನ ಪುಟ್ಕೋಗಿ ಪೆರಿಗಿನట్లు పెరిగినప్ప ಅಂటారు కదా, ಅಟ್ಲ ನಮ್ ಜನಾಂಗದಲ್ಲಿ ಎಲ್ಲೋ ಒಂದು ಇರ್ಲಿ ಅಲ್ಲೊಬ್ಬ ಅಲ್ಲೊಬ್ಬ. ಮೊನ್ನೆ ಬಳ್ಳಾರಿಗೆ ಹೋಗ್ಬಿಟ್ಟು ಬಂದೆ ನಾನು 4ನೇ ತಾರೀಕು ಬಳ್ಳಾರಿಗೆ ಹೋಗಿದ್ದೆ. ಏನಕ್ಕೆ ಹೋದೆ, ನಮ್ಮ ಜನಾಂಗದ ಯಾವುದೋ ಒಂದು ದೇವಸ್ಥಾನದ ಪೂಜೆ ಇತ್ತು, ಬಳ್ಳಾರಿಗೆ ಹೋಗ್ಬಿಟ್ಟು ಬಂದೆ ನಾನು. ಎಲ್ಲೆಲ್ಲಿ ಕರೆದು ಇದಕ್ಕೆ ಮುಂಚೆ ರಾಯಚೂರು ಹೋಗಿದ್ದೆ, ಅದಕ್ಕೆ ಮುಂಚೆ ಬಂದ್ಬಿಟ್ಟು ದೇವದುರ್ಗಕ್ಕೆ ಹೋಗಿದ್ವಿ, ದೇವದುರ್ಗಕ್ಕೆ ಹೋಗಿದ್ದೆ, ಬೆಳಗಾಮಲ್ಲಿ ಹೋಗಿದ್ದೆ, ಹತ್ತನಿಯಲ್ಲಿ ಹೋಗಿದ್ದೆ, ಬೀದರಲ್ಲಿ ಹೋಗಿದ್ದೆ.
ರಾಯ್ ದೇವದುರ್ಗ.
ಈ ಥರ ಕರ್ನಾಟಕದಲ್ಲಿ ನಮ್ಮ ಜನಾಂಗದವ್ರು ಎಲ್ಲೇ ಕರೆದ್ರು ಹೋಗ್ತಾ ಇದೀವಿ, ಅವ್ರಿಗೆಲ್ಲ ಸಹಾಯ ಮಾಡಬೇಕು. ಇನ್ನ ಎಷ್ಟು ದಿವಸ ಅಂತ ನಾವು ಹಿಂಗೆ ಅಂಡರ್ಗ್ರೌಂಡ್ ಅಲ್ಲಿ ಇರೋಣ, ನಾವು ಸ್ವಲ್ಪ ಆಚೆ ಬರೋಣ, ಒಬ್ಬೊಬ್ಬರಾಗ ಬರಬೇಕು. ಇವಾಗ ಅಂಜು ಬಾಸ್ ನಾನು ಹೇಳ್ತೀನಿ, ಅವ್ರಿಗೂ ಇಷ್ಟ ಇದೆಯಲ್ವೋ ಗೊತ್ತಿಲ್ಲ, ನಾನು ಒತ್ತಾಯ ಮಾಡ್ತೀನಿ, ನೀನ್ ರಾಜಕೀಯಕ್ಕೆ ಬಾ, ನಾನು ಒತ್ತಾಯವನ್ನು ಮಾಡ್ತೀನಿ, ನಾನು ಜೊತೆಗಿರ್ತೀನಿ, ನಾನು ಜೊತೆಗಿರ್ತೀನಿ. ರಾಜಕೀಯ ಒತ್ತಾಯಕ್ಕೆ ಬಾ, ಏನು ಪ್ರಾಬ್ಲಮ್ ಇಲ್ಲ. ರಾಜಕೀಯವಾಗಿ ನೀನು ವೈಯಕ್ತಿಕವಾಗಿ 100 ಜನಕ್ಕೆ ಸಹಾಯ ಮಾಡ್ಬೋದು, ರಾಜಕೀಯವಾಗಿ 1000 ಜನಕ್ಕಲ್ಲ ಲಕ್ಷ ಜನಕ್ಕೆ ಸಹಾಯ ಮಾಡ್ಬೋದು.
ಇಲ್ಲ, ಈಗ ನೀವು ಮಾತಾಡಿದ್ದು ಎಲ್ರಿಗೂ ಇಷ್ಟ ಆಯಿತು. ಸೊ ಲಾಸ್ಟ್ ಟೈಮ್ ಯಾವುದೋ ಒಂದು ಮೀಡಿಯಾದಲ್ಲಿ ಹೇಳಿದ್ರಿ, ಇಡೀ ನಮ್ಮ ಸಮಾಜದಲ್ಲಿ ನಾನು ಒಬ್ಬ ಶಾಸಕಿದ್ದೀನಿ, ಸೊ ನಮ್ ಬಿಟ್ಟರೆ ಬೇರೆ ಇನ್ನು ಯಾರು ಬರೋದು ಕೂಡ ಇಲ್ಲ ಅಂತ ಒಂದು ಮಾತು ಅಂದ್ರಿ. ಸೊ ಇವಾಗ ಬಂದಿದ್ದಾರೆ.
ಹೌದಕ್ಕಪ್ಪ, ಬರೋದಿಲ್ಲ ಅಂತಲೂ ಹೇಳಿದೆ. ಇವತ್ತು ಹೇಳ್ತಾ ಇದ್ ಬಾ ಅಂತ ಕರೀತಾ ಇದೀರಲ್ಲ, ನಾನು ಪಾಪ ಆಚೆ ಅಂತ ಹೇಳ್ತಾ ಇದ್ದೀರಲ್ಲ, ಬರಬೇಡ ಅಂತ ಇಲ್ಲ, ಕಾಯ್ತಾ ಇದೀನಿ ಅಂತ ಹೇಳ್ತಾ ಇದ್ದೀನಲ್ಲ ನಾನು. ಬರ್ರಿ ಆಚೆಗೆ ಅಂತ ಬರ್ತಾ ಇದ್ದೀನಿ.
ಒಟ್ಟಾರೆ ಮುಂದೆ ಒಬ್ಬ ಅಭ್ಯರ್ಥಿನ ಮಾಡಿ ಇಲ್ಲಿ ಚುನಾವಣೆ ಕಣಕ್ಕೆ ನಿಲ್ಲಿಸ್ತೀರ?
ಖಂಡಿತವಾಗ್ಲೂ ಚುನಾವಣೆ ನಿಲ್ಲಿಸ್ತೀವಿ, ಡೌಟೇ ಇಲ್ಲ.
ಕಾಂಗ್ರೆಸ್ ಪಕ್ಷದಲ್ಲೇನಾ?
ಕಾಂಗ್ರೆಸ್ ಪಕ್ಷನೇ, ಕಾಂಗ್ರೆಸ್ ಪಕ್ಷನೇ, ಕಾಂಗ್ರೆಸ್ ಪಕ್ಷನೇ.
Okay, thank you sir.
ಇದು ನಿಂದೇನ ಇದೆಯಪ್ಪ ಇದರಲ್ಲಿ?